ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಈಗಾಗಲೇ 2024ರ ಕರ್ನಾಟಕ TETಯನ್ನು ಜೂನ್ 30ರಂದು ನಡೆಸೋದಕ್ಕೆ ಇಲಾಖೆ ತೀರ್ಮಾನ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ 2024ರ ಕರ್ನಾಟಕ TETಗೆ ನಾವು ಓದಬೇಕಾದಂತಹ ಬೆಸ್ಟ್ ಪುಸ್ತಕಗಳು ಯಾವುದು ಅಥವಾ ರೆಫರೆನ್ಸ್ ಪುಸ್ತಕಗಳು ಯಾವುದು, ಯಾವ ಪುಸ್ತಕಗಳನ್ನು ಆಯ್ಕೆ ಮಾಡಿಕೊಂಡು ಓದಿದ್ರೆ ನಾವು ಉತ್ತಮ ಅಂಕಗಳನ್ನು ಪಡೆಯಬಹುದು, ಈಗಾಗಲೇ ನಿಗದಿಯಾಗಿರುವಂತಹ ಕರ್ನಾಟಕ TETಗೆ ಇರುವ ಈ ಕಡಿಮೆ ಅವಧಿನಲ್ಲಿ ಹೇಗೆ ಓದೋದು ಇತ್ಯಾದಿ ಸಾಕಷ್ಟು ವಿವರಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತೇನೆ. ಜೊತೆಗೆ ನಾನು TETನ ಪಾಸ್ ಆಗೋದಕ್ಕೆ ಯಾವ ಪುಸ್ತಕಗಳನ್ನು ಆಯ್ಕೆ ಮಾಡಿಕೊಂಡಿದ್ದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ವಿಚಾರಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಹಾಗೆ ಅತ್ಯುತ್ತಮ ಪುಸ್ತಕಗಳ ಮಾಹಿತಿಯನ್ನು ನಿಮ್ಮ ಜೊತೆಗೆ ಹೇಳ್ತಾ ಹೋಗ್ತೀನಿ. ವಿಡಿಯೋ ಆರಂಭ ಮಾಡೋಣ. ಆರಂಭ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ Edu Needsಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ 2024ರ ಕರ್ನಾಟಕ TETಗೆ ನೀವೇನಾದರೂ ಪ್ರಿಪರೇಷನ್ ಅನ್ನ ಮಾಡ್ತಾ ಇದ್ದೀರಿ ಅಂತ ಆದರೆ ನೀವೀಗಾಗಲೇ B.Ed ಓದ್ತಾ ಇರ್ಬೋದು ಅಥವಾ B.Ed pass ಆಗಿರ್ಬೋದು ಅಥವಾ D.Ed ಇರ್ಬೋದು. ಯಾವುದೇ ಶಿಕ್ಷಕ ತರಬೇತಿ ಕೋರ್ಸನ್ನು ನೀವು ಪೂರ್ಣಗೊಳಿಸಿ ಅಥವಾ ಅದನ್ನು ಕಲಿತಾ ಇದ್ದೀರಿ ಅಂತಂದರೆ ನೀವು 2024ರ ಕರ್ನಾಟಕ TETಯನ್ನು ಬರೆಯೋದಕ್ಕೆ ಅವಕಾಶ ಇರುತ್ತೆ. ಸೊ 2024ರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಥವಾ ಕರ್ನಾಟಕ TETಯನ್ನು ಜೂನ್ 30, 2024ರ ಭಾನುವಾರ ನಡೆಸೋದಕ್ಕೆ ಈಗಾಗಲೇ ಇಲಾಖೆ ನಿರ್ಧಾರ ಮಾಡಿದೆ. ಹಾಗಾಗಿ ಏಪ್ರಿಲ್ ತಿಂಗಳಿನಲ್ಲಿ ನೋಟಿಫಿಕೇಶನ್ ಕೂಡ ಹೊರಬರುತ್ತೆ. ಏಪ್ರಿಲ್ನಲ್ಲಿ ನೋಟಿಫಿಕೇಶನ್ ಬರುತ್ತೆ. ಇನ್ ಕೇಸ್ ಚುನಾವಣಾ ನೀತಿ ಸಂಹಿತೆಯಿಂದ ಏನಾದರೂ ಬದಲಾವಣೆಗಳಾದರೂ ಕೂಡ ಸೊ ಜೂನ್ ಒಳಗಾಗಿನೇ ಈಗಾಗಲೇ ನಿಗದಿಪಡಿಸಿದ ದಿನಾಂಕದಂತೆ ಅದಕ್ಕೆ ಸೂಕ್ತವಾಗಿ ಅವರು ವಿವಿಧ ಕ್ರಮಗಳನ್ನು ತೆಗೆದುಕೊಂಡು ಒಂದು ನೋಟಿಫಿಕೇಶನ್ ಅನ್ನು ಹೊರಡಿಸಿ ಜೂನ್ 30ನೇ ತಾರೀಕಿಗೆ ಈ ಪರೀಕ್ಷೆಯನ್ನು ಕೂಡ ಈಗಾಗಲೇ ನಡೆಸೋದಕ್ಕೆ ತೀರ್ಮಾನವನ್ನು ತಗೊಂಡಿದ್ದಾರೆ. ಯಾವುದೇ ಪರೀಕ್ಷೆ ತಯಾರಿಯನ್ನು ಮಾಡಬೇಕು ಅಂತಂದ್ರೂ ಕೂಡ ಅದಕ್ಕೆ ಅದರದ್ದೇ ಆದಂತಹ ಇಂಪಾರ್ಟೆನ್ಸ್ ಇರುತ್ತೆ, ಅದರದ್ದೇ ಆದಂತಹ ಪ್ರಿಪರೇಷನ್ಸ್ ಬೇಕಾಗುತ್ತೆ, ಅದರದ್ದೇ ಆದಂತಹ ಸ್ಟ್ರಾಟಜಿಗಳಿರುತ್ತೆ. ಸೊ ಅವುಗಳನ್ನು ನಾವು ಅರ್ಥಕೊಂಡ್ರೆ ಮಾತ್ರ ಪ್ರತಿಯೊಂದು ಪರೀಕ್ಷೆನ ಈಸಿಯಾಗಿ ಕ್ರ್ಯಾಕ್ ಮಾಡೋದಕ್ಕೆ ನಮ್ಗೆ ಸಾಧ್ಯ ಆಗುತ್ತೆ. ಹಾಗಾಗಿ TET ಅಂದರೆ ಏನು, ಯಾಕೆ ನಾವು TETನ ಬರಿಬೇಕು, TETನ ಬರೆದ್ರೆ ನಮ್ಗೆ ಏನು ಹೆಲ್ಪ್ ಆಗುತ್ತೆ, TET syllabus ಹೆಂಗಿರುತ್ತೆ, TETನಲ್ಲಿ ವಿಷಯಗಳು ಎಷ್ಟಿರುತ್ತೆ, ಕಾಮರ್ಸ್ನವ್ರು TET ಬರೆಯೋದಕ್ಕೆ ಏನೇನು ಅವಕಾಶಗಳಿದೆ, ಹೇಗಿದೆ ಇತ್ಯಾದಿ TETಗೆ ಸಂಬಂಧಪಟ್ಟಂತೆ A to Z complete ವಿವರಗಳನ್ನು ನಾನು ಈಗಾಗಲೇ ನಿಮಗೆ ವಿವಿಧ ವಿಡಿಯೋಗಳ ಮೂಲಕ ತಲುಪಿಸಿದ್ದೇನೆ. ಅವುಗಳ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಯಾವುದು ಬೇಸಿಕ್ ವಿಡಿಯೋನ ನೀವು ನೋಡ್ಕೊಂಡಿಲ್ಲ, ಇನ್ನು ಆರಾಮಾಗಿ ಕೂತ್ಕೊಂಡು ಆ ವಿಡಿಯೋಸನ್ನು ಕೂಡ ನೀವು ನೋಡಬಹುದು. ಜೊತೆಗೆ ನಾವು ಈ ಒಂದು ವಿಡಿಯೋ ಮೂಲಕ ನಾನು ನಿಮಗೆ ಮುಖ್ಯವಾಗಿ ಒಂದು ವಿಷಯವನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನು ಅಂತಂದರೆ, ನೀವು ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೀರಿ, ಯಾವುದೇ ಅಕಾಡೆಮಿಕ್ ಪರೀಕ್ಷೆಯನ್ನು ಬರೀರಿ, ಎಲ್ಲದಕ್ಕೂ ಮುಖ್ಯ ನಮಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳು. ಹಳೆಯ ಪ್ರಶ್ನೆ ಪತ್ರಿಕೆಗಳೇ ನಮಗೆ ಕೈಗನ್ನಡಿ ಇದ್ದಂತೆ. ಹಾಗಾಗಿ TETಯ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಇಟ್ಕೊಂಡು ನೀವು ಆರಂಭ ಮಾಡಿದರೆ ನಿಮ್ಮ ತಯಾರಿಯನ್ನು ಅಂತಂದರೆ ಖಂಡಿತವಾಗಿಯೂ ನಿಮಗೆ ಯಶಸ್ಸು ಸಿಗುತ್ತೆ ಅನ್ನೋದನ್ನು ಹೇಳ್ತಾ, ಸೊ ಬಹುಮುಖ್ಯವಾದಂತಹ ಪ್ರಮುಖ ವಿಷಯಗಳನ್ನು ಹಾಗೆ ಪುಸ್ತಕಗಳನ್ನು ನಾನು ಮಾತನಾಡ್ತಾ ಹೋಗ್ತೀನಿ.
ಶೈಕ್ಷಣಿಕ ಮನೋವಿಜ್ಞಾನ ಅಥವಾ ಇದನ್ನು ನಾವು ಎಜುಕೇಷನಲ್ ಸೈಕಾಲಜಿ ಅಂತ ಕರಿತೀವಿ. ಸೊ ಸೈಕಾಲಜಿನಲ್ಲಿ ವಿಶೇಷವಾಗಿ ಇದು ಪೇಪರ್ 1 ಮತ್ತು ಪೇಪರ್ 2 ಎರಡರಲ್ಲೂ ಕೂಡ ಇರುತ್ತೆ. 30 ಅಂಕಗಳಿರುತ್ತೆ ಇದರ ಮೇಲೆ. ಆರ್ಟ್ಸ್ನವರಾಗಲಿ, ಕಾಮರ್ಸ್ನವರಾಗಲಿ, ಸೈನ್ಸ್ನವರಾಗಲಿ ಎಲ್ಲರೂ ಕೂಡ ಕಂಪಲ್ಸರಿಯಾಗಿ ಈ ವಿಷಯವನ್ನ ಟಚ್ ಮಾಡಲೇಬೇಕು. ಶೈಕ್ಷಣಿಕ ಮನೋವಿಜ್ಞಾನದ 30 ಪ್ರಶ್ನೆಗಳಿರ್ತವೆ, 30 ಅಂಕಗಳಿರ್ತವೆ. ಪೇಪರ್ 1 ಮತ್ತು ಪೇಪರ್ 2 ಎರಡರಲ್ಲೂ ಕೂಡ ಈ ಒಂದು ವಿಷಯ ಇದ್ದೇ ಇರುತ್ತೆ. ಎರಡನೇದಾಗಿ ಕನ್ನಡ ವ್ಯಾಕರಣ ಅಥವಾ ಭಾಷಾಭ್ಯಾಸ ಅಂತ ಕರಿತೀವಿ. ಇದು ಕೂಡ ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಎಲ್ರಿಗೂ ಕೂಡ ಇರುತ್ತೆ. ಆರ್ಟ್ಸ್ ಮತ್ತೆ ಕಾಮರ್ಸ್ನವರನ್ನ ಇಲ್ಲಿ ಒಂದೇ ಅಂತ ಕನ್ಸಿಡರ್ ಮಾಡ್ತಾರೆ. ಆರ್ಟ್ಸ್ ಮತ್ತೆ ಕಾಮರ್ಸ್ ಸೇರಿ ಒಂದು ಗ್ರೂಪ್ ಆದರೆ ಸೈನ್ಸ್ ಒಂದು ಸಪರೇಟ್ ಗ್ರೂಪ್. ಆರ್ಟ್ಸ್ ಮತ್ತೆ ಕಾಮರ್ಸ್ನವರು ಸೋಷಿಯಲ್ ಸೈನ್ಸ್ ಅನ್ನ ಮೇಜರ್ ಸಬ್ಜೆಕ್ಟ್ ಆಗಿ ಪೇಪರ್ 2 ನಲ್ಲಿ 60 ಅಂಕಕ್ಕೆ ಬರೆದ್ರೆ, ಸೈನ್ಸ್ನವರು ಸೈನ್ಸ್ ಮತ್ತೆ ಮ್ಯಾಥ್ಸ್ ಅನ್ನ 60 ಅಂಕಕ್ಕೆ ಪೇಪರ್ 2 ನಲ್ಲಿ ಬರೀತಾರೆ. ಅಷ್ಟು ಡಿಫರೆನ್ಸ್ ಅನ್ನ ಬಿಟ್ಟರೆ ಇಲ್ಲಿ ಆರ್ಟ್ಸ್ ಮತ್ತೆ ಕಾಮರ್ಸ್ ಎರಡನ್ನೂ ಕೂಡ ಒಂದೇ ಗುಂಪಿನಲ್ಲಿ ಪರಿಗಣಿಸಲಾಗುತ್ತೆ. ಇದು ಗೊತ್ತಿರಲಿ ನಿಮ್ಗೆ. ಕನ್ನಡ ವ್ಯಾಕರಣ ಕೂಡ ಪೇಪರ್ 1 ಪೇಪರ್ 2 ನಲ್ಲಿ ಇರುತ್ತೆ. ಇಲ್ಲೂ ಕೂಡ 30 ಅಂಕಗಳಿರ್ತವೆ, 30 ಅಂಕಗಳು ಹಾಗೆ 30 ಪ್ರಶ್ನೆಗಳಿರ್ತವೆ. ಎಲ್ರಿಗೂ ಕೂಡ ಇದು ಕಂಪಲ್ಸರಿ ಇರ್ತೈತಿ. ಪೇಪರ್ 1 ಪೇಪರ್ 2 ಎರಡರಲ್ಲೂ ಕೂಡ ಕನ್ನಡ ಗ್ರಾಮರ್ ಇರುತ್ತೆ. ಇನ್ನು ಮೂರನೇ ವಿಷಯ English grammar. Arts, commerce, science again ಮೂರು ಮಂದಿಗೂ ಕೂಡ ಕಾಮನ್ ಇರುತ್ತೆ. ಇದು ಕೂಡ ಪೇಪರ್ 1 ಪೇಪರ್ 2 ನಲ್ಲಿ ಸೇಮ್ ಇರುತ್ತೆ, ಏನು ವ್ಯತ್ಯಾಸಗಳಾಗೋದಿಲ್ಲ. ಅದಾದ್ಮೇಲೆ EVS ಮತ್ತು ಮ್ಯಾಥ್ಸ್, ಎನ್ವಿರಾನ್ಮೆಂಟಲ್ ಸೈನ್ಸ್ ಮತ್ತೆ ಮ್ಯಾಥಮೆಟಿಕ್ಸ್ ಇರುತ್ತೆ. ಪೇಪರ್ 1 ಎಲ್ಲರಿಗೂ ಕೂಡ ಸೇಮ್ ಇರುತ್ತೆ. ಆರ್ಟ್ಸ್, ಕಾಮರ್ಸ್, ಸೈನ್ಸ್ನವ್ರಿಗೆ 60 ಅಂಕಗಳಿರ್ತವೆ EVS ಮತ್ತೆ ಮ್ಯಾಥ್ಸ್ ಮೇಲೆ. ಸೊ ಪೇಪರ್ 1 ನೀವು ಅಪಿಯರ್ ಆಗ್ತಾ ಇದ್ರಿ ಅಂದ್ರೆ 1, 2, 3, 4, 4 ಸಬ್ಜೆಕ್ಟ್ಗಳೇನಿದಾವೆ ಸೀರಿಯಲ್ ನಂಬರು, ಇವು 4 ಇರ್ತವೆ. ಒಟ್ಟಾರೆ ಅಂಕಗಳು 150 ಇರ್ತವೆ. ಸಬ್ಜೆಕ್ಟ್ ಶೈಕ್ಷಣಿಕ ಮನೋವಿಜ್ಞಾನ 30 ಅಂಕಗಳು, ಕನ್ನಡ ವ್ಯಾಕರಣ 30 ಅಂಕಗಳು, ಇಂಗ್ಲಿಷ್ ಗ್ರಾಮರ್ 30, 90 ಆಯಿತು. EVS ಮತ್ತು ಮ್ಯಾಥ್ಸ್ 60 ಇರುತ್ತೆ. ಒಟ್ಟು 150 ಅಂಕಗಳಾಯಿತು. ಇನ್ನು ಪೇಪರ್ 2 ಬರೀತಾ ಇದ್ದೀರಿ ಅಂತಂದ್ರೆ ಶೈಕ್ಷಣಿಕ ಮನೋವಿಜ್ಞಾನ 30 ಅಂಕಗಳು, ಕನ್ನಡ ವ್ಯಾಕರಣ 30 ಅಂಕಗಳು, ಇಂಗ್ಲಿಷ್ ವ್ಯಾಕರಣ 30 ಅಂಕಗಳು. ನೀವೇನಾದ್ರೂ ಆರ್ಟ್ಸ್ ಅಥವಾ ಕಾಮರ್ಸ್ ಅವರಾಗಿದ್ರಿ ಅಂದ್ರೆ ಸೀರಿಯಲ್ ನಂಬರ್ 5 ಇದೆ ನೋಡಿ, ಸೋಷಿಯಲ್ ಸೈನ್ಸ್ ಇರುತ್ತೆ, ಅದು 60 ಅಂಕಗಳು. 1, 2, 3 ಮತ್ತು 5 ಸೇರಿ 150 ಅಂಕಗಳು. ಮತ್ತೆ ನೀವೇನಾದರೂ ಸೈನ್ಸ್ ಅವರಾಗಿದ್ರಿ ಅಂತಂದ್ರೆ 1, 2, 3 ಮತ್ತು 6ನೇ ಸೀರಿಯಲ್ ನಂಬರ್ ಸೇರಿ ಅಲ್ಲಿ ನಿಮಗೆ 60 ಅಂಕಗಳಿರುತ್ತೆ. ಟೋಟಲ್ 150 ಅಂಕಗಳಿರ್ತವೆ. ಇದ್ರ ಬಗ್ಗೆ ನಾನು ತುಂಬಾ ಡೀಟೇಲ್ ಆಗಿ ಮಾತಾಡಿದ್ದೀನಿ, ಯಾವ ವಿಷಯಗಳಿರುತ್ತೆ ಏನು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅಂಡ್ ಇಂಪಾರ್ಟೆಂಟ್ ಇರುವ ಪ್ರಮುಖ ಪುಸ್ತಕಗಳನ್ನು ನಾವು ನೋಡ್ತಾ ಹೋಗೋಣ. ಮೊದಲನೇ ವಿಷಯ ಶೈಕ್ಷಣಿಕ ಮನೋವಿಜ್ಞಾನ ಅಥವಾ ಎಜುಕೇಶನಲ್ ಸೈಕಾಲಜಿ ಅಂತ ಕರಿತೀವಿ. ಸೊ ಇಲ್ಲಿ ಸೈಕಾಲಜಿ ಮತ್ತು ಪೆಡಾಗಜಿಗೆ ಸಂಬಂಧಪಟ್ಟಂತ 30 ಪ್ರಶ್ನೆಗಳಿರ್ತವೆ. ಎರಡು ಪೇಪರ್ನಲ್ಲೂ ಕೂಡ, ಪತ್ರಿಕೆ 1 ಮತ್ತು ಪತ್ರಿಕೆ 2ರಲ್ಲೂ ಕೂಡ. ನೀವು ಯಾವುದಾದ್ರೂ ಪತ್ರಿಕೆ 2 ಮಾತ್ರ ಅಪಿಯರ್ ಆಗ್ತಾ ಇದ್ದೀರಿ ಅಂತಂದ್ರೆ ಪತ್ರಿಕೆ 2 ಮಾತ್ರ ಬರೀಬಹುದು, ಅಥವಾ ನಾನು ಎರಡನ್ನೂ ಬರೀತೀನಿ ಅಂದ್ರೆ ಎರಡನ್ನೂ ಕೂಡ ಬರೀಬಹುದು. ಪೇಪರ್ 1 ಅದು 1ರಿಂದ 5ನೇ ತರಗತಿಯ ಶಿಕ್ಷಕರಾಗೋದಕ್ಕೆ, ಪೇಪರ್ 2 6ರಿಂದ 8ನೇ ತರಗತಿಯ ಶಿಕ್ಷಕರಾಗೋದಕ್ಕೆ ಬೇಕಾದಂತಹ ಅರ್ಹತೆ ಆಗಿರುತ್ತೆ. ಸೊ ಈ ವಿಷಯದ ಮೇಲೆ 1 ಮತ್ತು 2 ಪೇಪರ್ ಎರಡರಲ್ಲೂ ಕೂಡ 30 ಮಾರ್ಕ್ಸ್ ಇರ್ತಾವೆ. ಇಂಪಾರ್ಟೆಂಟ್ ಬುಕ್ಸ್ ಮೇಜರ್ ಸದ್ಯಕ್ಕೆ ಮಾರ್ಕೆಟ್ನಲ್ಲಿ ಇನ್ನೂ ತುಂಬಾ ಇದಾವೆ. ಡಾಕ್ಟರ್ ವಾಮದೇವಪ್ಪ ಇದೆ, HV Vamadevappa, doctor KM Suresh ಅವರ ಪುಸ್ತಕ ಇದೆ, ಮಂಜುನಾಥ TP ಅವರ ಪುಸ್ತಕ ಕೂಡ ಇದೆ. ಸೊ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ನೀವು ತುಂಬಾ ಡೀಪ್ ಆಗಿ ಓದ್ತೀರಿ ಅಂತ ಅಂದ್ರೆ TET as well CETಗೆ ತಯಾರಿ ಆಗೋದಕ್ಕೆ ನಿಮಗೆ ಬೇಕು ಅಂತಂದ್ರೆ ವಾಮದೇವ ಪುಸ್ತಕ ಡಾಕ್ಟರ್ HV Vamadevappa ಪುಸ್ತಕ the best ಪುಸ್ತಕ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಡಾಕ್ಟರ್ KM Suresh ಪುಸ್ತಕ ಕೂಡ ನಿಮಗೆ ಹೈಲೈಟ್ಸ್ ರೂಪದಲ್ಲಿರುವಂಥದ್ದು, ತುಂಬಾ ಇಂಪಾರ್ಟೆಂಟ್ ಇರುವಂತಹ ಒಂದಿಷ್ಟು ವಿಷಯಗಳನ್ನ ಡಾಕ್ಟರ್ KM Suresh ಪುಸ್ತಕದಲ್ಲಿ ಕೂಡ ಓದ್ತೀರಿ. ಸೊ ಮಂಜುನಾಥ TP ಪುಸ್ತಕ ಕೂಡ ಅತ್ಯುತ್ತಮ ಪುಸ್ತಕಗಳ ಪೈಕಿ ಒಂದು. ಡಾಕ್ಟರ್ ವಾಮದೇವಪ್ಪ ಪುಸ್ತಕದ ಒಂದ್ ಎರಡು ಮೂರು ಆಯ್ದ ಕೆಲವೊಂದು ಟಾಪಿಕ್ಸ್ ಅಲ್ಲಿ ಮಿಸ್ ಆಗಿರುವಂಥದ್ದನ್ನ ಮಂಜುನಾಥ TP ಪುಸ್ತಕದಲ್ಲಿ ಕೂಡ ನೀವು ಬೇಕಿದ್ರೆ ಕವರ್ ಮಾಡ್ಕೊಂಡು ಓದಬಹುದು. ಸೊ ಒಟ್ಟಾರೆಯಾಗಿ ಈ ಮೂರು ಪುಸ್ತಕಗಳ ಪೈಕಿ ಯಾವುದಾದ್ರೂ ಒಂದು ಪುಸ್ತಕವನ್ನ ನೀವು ಓದಬೇಕಾಗತ್ತೆ. ಇಲ್ಲಿ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಓದೋದಕ್ಕಿಂತ ಯಾವುದಾದ್ರೂ ಒಂದು ಪುಸ್ತಕವನ್ನ ಉತ್ತಮವಾಗಿ ಓದೋದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಸೊ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ HV Vamadevappa ನಿಮಗೆ ಹೈಲೈಟ್ ಅಥವಾ ಕೇವಲ ನಿಮ್ಗೆ ಇಲ್ಲಿ ಬುಲೆಟ್ ಪಾಯಿಂಟ್ಸ್ ರೂಪದಲ್ಲಿ ಸಿಗೋದಿಲ್ಲ, ಅದು ಇನ್ ಡೆಪ್ತ್ ಇರುವಂತಹ ಒಂದು ಪುಸ್ತಕ ಆಗಿರುತ್ತೆ. ಸೊ ಮೂರು ಪುಸ್ತಕಗಳನ್ನ ಕಂಪೇರ್ ಮಾಡಿ ನಿಮ್ಗೆ ಯಾವುದು ಉತ್ತಮ ಅನ್ಸತ್ತೆ. ಆಮೇಲೆ ಡಾಕ್ಟರ್ HV Vamadevappa ಅವರ ಪುಸ್ತಕವನ್ನ ಮಿನಿಮಮ್ ಒಂದೆರಡು ಸಲ ಆದ್ರೂ ಓದ್ಬೇಕು ನೀವು. 2-3 ಸಲ ಓದಿದ್ರೆ ಮಾತ್ರ ಅಂಡರ್ಸ್ಟ್ಯಾಂಡಿಂಗ್ ಆಗ್ತೈತಿ. ಸ್ವಲ್ಪ ಅಲ್ಲಿರುವ ಪದ ಬಳಕೆ ಇರಬಹುದು, ಅವೆಲ್ಲ ಸ್ವಲ್ಪ ನಿಮ್ಗೆ ಅಂದ್ರೆ ಇನ್ನೂ ಉನ್ನತ ಮಟ್ಟದಿರೋದ್ರಿಂದ ಆ ಪುಸ್ತಕ ಕೂಡ ನಿಮ್ಗೆ ಹೆಲ್ಪ್ ಆಗ್ಬಲ್ದು ಅಂತ ನಾನು ಭಾವಿಸ್ತೀನಿ. ಕನ್ನಡ ವ್ಯಾಕರಣ ಮತ್ತು ಭಾಷಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಕೂಡ ಪತ್ರಿಕೆ 1 ಮತ್ತು ಪತ್ರಿಕೆ 2ರಲ್ಲಿ 30 ಅಂಕಗಳಿರ್ತವೆ. ನಿಮ್ಗೆ ಈಗಾಗಲೇ ಹೇಳಿದ್ದೇನೆ ನಾನು. Paper 1, paper 2, science, maths, arts ಎಲ್ಲರಿಗೂ ಕೂಡ ಇದು ಸೇಮ್ ಇರ್ತದೆ. ಯಾರಿಗೂ ಇಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಗ್ರಾಮರನ್ನ ಹೊರತುಪಡಿಸಲಾಗಿರೋದಿಲ್ಲ. ಸೊ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ 6ರಿಂದ 10ನೇ ತರಗತಿಯ ಕನ್ನಡ ಪುಸ್ತಕಗಳೇನಿರ್ತವೆ, ಸೊ ಅದರ ಹಿಂದಿನ ವ್ಯಾಕರಣಾಂಶಗಳು ಮತ್ತು ಭಾಷಾಭ್ಯಾಸಗಳನ್ನು ಓದುವುದು ಬಹಳ ಸೂಕ್ತ. Because ಇಲ್ಲಿ ಕೇಳುವಂತಹ TET ಕೇಳುವಂತಹ ಎಲ್ಲ ಸಿಲೆಬಸ್ ಏನಾಗಿರುತ್ತೆ, ಇದು ಪಠ್ಯಪುಸ್ತಕ ಆಧಾರಿತನೇ ಆಗಿರುತ್ತೆ. ಹಾಗಾಗಿ ನೀವು 6 ಇಂದ 10th ತನಕದೇನು ಈ ಗೌರ್ಮೆಂಟ್ ಎಡಿಷನ್ ಬುಕ್ಸ್ ಇದಾವೆ ಕನ್ನಡದ್ದು, ಆ ಲ್ಯಾಂಗ್ವೇಜ್ ಬುಕ್ಕಿನ ಹಿಂದಿನ ಗ್ರಾಮರ್ ಪಾರ್ಟ್ಸ್ ಅನ್ನ ಮತ್ತೆ ಭಾಷಾಭ್ಯಾಸವನ್ನು ಓದುವುದು ಬಹಳ ಸೂಕ್ತ. ಅಲ್ಲಿಂದಾನೇ ನೇರವಾಗಿ ಪ್ರಶ್ನೆಗಳು ಬರ್ತವೆ. ಆದಾಗ್ಯೂ ಕೂಡ ನಿಮಗೆ ಒಂದೆರಡು ಮೂರು ಉತ್ತಮ ಲೇಖಕರನ್ನ ನಾನಿಲ್ಲಿ ಸಜೆಸ್ಟ್ ಮಾಡೋದಾದ್ರೆ ಶ್ರೀ IS Aralaguppi ಅನ್ನುವಂತಹ ಒಬ್ಬರು ಆಥರ್ ಇದ್ದಾರೆ. ಸಮಾಜ ಪುಸ್ತಕಾಲಯ ಧಾರವಾಡದಿಂದ ಪ್ರಕಟಗೊಳ್ಳುವಂತಹ ಒಂದು ಪುಸ್ತಕ, ಅತ್ಯುತ್ತಮವಾದಂತಹ ಪುಸ್ತಕ ಕನ್ನಡ ಗ್ರಾಮರ್ಗೆ. ಬಿಟ್ಟರೆ ಡಾಕ್ಟರ್ KM Suresh ಅವರ ಪುಸ್ತಕ ಕೂಡ ಅತ್ಯುತ್ತಮವಾದಂತಹ ಕನ್ನಡ ಗ್ರಾಮರ್ ಪುಸ್ತಕ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ಬಹುತೇಕ ಪ್ರಶ್ನೆಗಳು ಈ ಕನ್ನಡ ಗ್ರಾಮರ್ ಮೇಲೆ, ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ, ನಿಮ್ಮ ಲ್ಯಾಂಗ್ವೇಜ್ ಅಬಿಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತವೆ. ಹಾಗಾಗಿ ನೀವು ಸೂಕ್ತವಾಗಿ ಈ ಪುಸ್ತಕಗಳಲ್ಲಿನ ಪ್ರಮುಖ ಅಂಶಗಳನ್ನು ಕೂಡ ಇಲ್ಲಿ ಗಮನಿಸಬೇಕಾಗತ್ತೆ. ನುಡಿಗಟ್ಟು ಇರಬಹುದು, ಆ ಪದಗಳ ಅರ್ಥ ಇರಬಹುದು, ಜೋಡು ನುಡಿ ಇರಬಹುದು. ಸೊ ಭಾಷಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಆದಂತಹ ಈ ಒಂದಿಷ್ಟು ಕಾನ್ಸೆಪ್ಟ್ಗಳಿರ್ತವೆ, ಅವುಗಳ ಮೇಲೆ ನೀವು ಬೆಳಕು ಚೆಲ್ಲಿ. ನಾ ಅದಕ್ಕೆ ಹೇಳಿ ನಿಮಗೆ, ನೀವು ಒಂದ್ಸಲ ಏನಾದರೂ ಈ TETಯ ಹಳೆಯ ಪ್ರಶ್ನೆ ಪತ್ರಿಕೆಯನ್ನ ನೋಡಿದ್ರೆ ಅಂತಂದ್ರೆ ನಿಮ್ಗೆ ಎಷ್ಟು ಡೀಪ್ ಅದ, ನೀವು ಏನು ಓದಬೇಕು ಅನ್ನೋದು ಡೆಫಿನೆಟ್ಲಿ ಅರ್ಥ ಆಗ್ತದೆ. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಪಟ್ಟಂತ ಮತ್ತಷ್ಟು ಪುಸ್ತಕಗಳನ್ನು ನೋಡೋದಾ ಹೋಗೋದಾದ್ರೆ ಪತ್ರಿಕೆ 1 ಮತ್ತು 2 ಎರಡರಲ್ಲೂ ಕೂಡ 30 ಅಂಕಗಳು ಇದ್ರ ಮೇಲೆ ಇರ್ತವೆ, 30 ಮಾರ್ಕ್ಸ್ ಇರ್ತವೆ. ಸೇಮ್ ಇಲ್ಲೂ ಕೂಡ ನೀವು 6ರಿಂದ 10ನೇ ತರಗತಿಯ ಇಂಗ್ಲೀಷ್ ಪುಸ್ತಕಗಳನ್ನ ಓದಿದ್ರಿ ಅಂತಂದ್ರೆ ಅದು ಬೆಸ್ಟ್.
ಆಥರ್ ಬುಕ್ಕನ್ನು ಓದೋದು ಏನು ತಪ್ಪಂತಲ್ಲ, ಬಟ್ ಅದಕ್ಕಿಂತ ಪೂರ್ವದಲ್ಲಿ ಬೇಸಿಕಲಿ ನೀವೇನು ಮಾಡಬೇಕು ಅಂದರೆ 6ರಿಂದ 10ನೇ ತರಗತಿಯ ಇಂಗ್ಲೀಷ್ ಟೆಕ್ಸ್ಟ್ ಬುಕ್ಕನ್ನು ಓದಬೇಕು. ಅದರ ಹಿಂದಿರುವಂತಹ ಗ್ರಾಮರ್ ಅಂಶಗಳನ್ನು ನೀವಿಲ್ಲಿ ಓದಬೇಕಾಗುತ್ತೆ. ಆಮೇಲೆ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಆಧರಿಸ್ಕೊಂಡು ಹೆಂಗೆ ಪ್ರಶ್ನೆಯನ್ನ ತೆಗೆದಿದ್ದಾರೆ ಇಂಗ್ಲೀಷ್ ಮೇಲೆ ಅನ್ನೋದನ್ನು ನೋಡಿಕೊಂಡು ನೀವು ಸೂಕ್ತ ಲೇಖಕರನ್ನ ಇಲ್ಲಿ ಆಯ್ಕೆ ಮಾಡ್ಕೊಳ್ಬಹುದು. ಬೆಸ್ಟ್ ಲೇಖಕರು ಇಂಗ್ಲೀಷ್ ಗ್ರಾಮರ್ಗೆ ಅಂತ ಕೆಲವರನ್ನ ನಾವು ಹೆಸರಿಸೋದಾದ್ರೆ, ಮೊದಲನೇದಾಗಿ ಬೇದ್ರೆ ಮಂಜುನಾಥ್ ಅವರು ಉತ್ತಮವಾಗಿ ಬರೆದಿದ್ದಾರೆ. ರೆನ್ ಆ್ಯಂಡ್ ಮಾರ್ಟಿನ್ ಅವ್ರ ಪುಸ್ತಕ ಕನ್ನಡದಲ್ಲೂ ಇದೆ, ಆಮೇಲೆ ಇಂಗ್ಲೀಷಲ್ಲೂ ಕೂಡ ಇದೆ. ಸೊ ಇಂಗ್ಲೀಷ್ನಿಂದ ಕನ್ನಡ ಕಲಿಯಿರಿ ಅನ್ನುವಂಥ ಪುಸ್ತಕಗಳು ಕೂಡ ಸಾಕಷ್ಟು ಇದ್ದಾವೆ. ಅರಿಹಂತ ಪಬ್ಲಿಕೇಶನ್ ಕಡೆಯಿಂದ ಕೂಡ ಉತ್ತಮವಾದ ಇಂಗ್ಲೀಷ್ ಗ್ರಾಮರ್ ಪುಸ್ತಕಗಳು ಕೂಡ ಇದಾವೆ. ನೀವು ಈ ಪೈಕಿ ಯಾವುದಾದ್ರೂ ಒಂದು ಪುಸ್ತಕವನ್ನ ಓದಬಹುದು, ಅಥವಾ ಇಂಗ್ಲೀಷ್ ಗ್ರಾಮರ್ನ ಯಾವುದಾದ್ರೂ ನಿಮ್ಮ ಆಯ್ಕೆಯ ಒಬ್ಬ ಲೇಖಕರನ್ನ ಕೂಡ ನೀವು ಓದಬಹುದು, ಎಲ್ಲ ಟಾಪಿಕ್ಸ್ ಕವರ್ ಆಗೋ ರೀತಿಯಲ್ಲಿ. ಆ್ಯಂಡ್ ಪೇಪರ್ 1ಗೆ ಸಂಬಂಧಪಟ್ಟಂತೆ ಪರಿಸರ ಅಧ್ಯಯನ ಮತ್ತು ಗಣಿತ ಇರುತ್ತೆ ಅಂತ ಹೇಳಿದೆ ನಾನು ನಿಮಗೆ. Psychology, Kannada grammar, English grammar ಆದಮೇಲೆ ನಾಲ್ಕನೇ ವಿಷಯ EVS and mathematics ಇರುತ್ತೆ. 60 ಅಂಕಗಳಿರ್ತವೆ. ಇದು ಪೇಪರ್ 1ಕ್ಕೆ ಮಾತ್ರ, ಇದು ಪತ್ರಿಕೆ 1ಕ್ಕೆ ಮಾತ್ರ. ಜೊತೆಗೆ 60 ಮಾರ್ಕ್ಸ್ಗಳಿರ್ತವೆ. 5ರಿಂದ 10ನೇ ತರಗತಿಯವರೆಗಿನ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತ ವಿಶೇಷ ಅಂಶಗಳಿರಬಹುದು. ವಿಜ್ಞಾನ ಮತ್ತು ಗಣಿತದ ಮೇಲೆ ಪ್ರಶ್ನೆಗಳು ಇದರ ಮೇಲೆ ಇರ್ತವೆ. ಎನ್ವಿರಾನ್ಮೆಂಟಲ್ ಸೈನ್ಸ್ ಮೇಲೆ ಮತ್ತು ಸೈನ್ಸ್ ಅಂಡ್ ಮ್ಯಾಥಮೆಟಿಕ್ಸ್ ಮೇಲೆ ಪ್ರಶ್ನೆಗಳು ಇದ್ರ ಮೇಲೆ ಇರ್ತವೆ. ಇದೆಲ್ಲರಿಗೂ ಸೇಮ್ ಇರ್ತದೆ. ನೀವು BA ಮೇಲೆ B.Ed ಮಾಡಿರೋ, BCom ಮೇಲೆ B.Ed ಮಾಡಿರೋ, BSc ಮೇಲೆ B.Ed ಮಾಡಿರೋ ಸಂಬಂಧ ಇಲ್ಲ. ಪೇಪರ್ 1 ಯಾರ್ಯಾರು ಬರೀತಾ ಇದ್ರೆ ಎಲ್ಲರಿಗೂ ಕೂಡ ಇದು ಕಂಪಲ್ಸರಿ ಇರುತ್ತೆ. ಈ ವಿಷಯಕ್ಕೆ ನೀವು ಪೆಡಾಗಜಿಯನ್ನು ಅಂದರೆ ಬೋಧನಾಶಾಸ್ತ್ರವನ್ನು ಹೊರತುಪಡಿಸಿ ಬೇರೆ ಲೇಖಕರ ಪುಸ್ತಕಗಳನ್ನು ಓದೋದು ಐಚ್ಛಿಕ, ಅಂದರೆ it is not at all mandatory ಅಂತ. ನೀವು ಆಪ್ಷನಲ್, ನೀವು ಗೌರ್ಮೆಂಟ್ ಎಡಿಷನ್ ಪುಸ್ತಕಗಳನ್ನು ಓದ್ತೀರಿ ಅಂದರೆ ಅದನ್ನು ಕೂಡ ಓದಬಹುದು EVS. ಇಲ್ಲ ನಾನು EVS separate ಪುಸ್ತಕ ತೊಗೊಂಡು ಓದ್ತೀನಿ ಅಂದರೆ ಓದಬಹುದು, ಅದು ಮ್ಯಾಂಡೇಟರಿ ಏನಲ್ಲ. ಅದನ್ನು ಬಿಟ್ಟರೆ ನೀವು ಬೋಧನಾಶಾಸ್ತ್ರ, ಪರಿಸರ ಅಧ್ಯಯನವನ್ನು ಬೋಧನೆ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಟೀಚಿಂಗ್ ಮೆಥಡ್ಸ್ ಇರಬಹುದು, ಟೆಕ್ನಿಕ್ಸ್ ಇರಬಹುದು, ಅವೆಲ್ಲವುಗಳನ್ನು ನೀವು B.Ed ಓದ್ತೀರಿ. B.Ed ಕೆಲವೊಂದಿಷ್ಟು ನಿಮಗೆ ಬೋಧನಾಶಾಸ್ತ್ರ ಅನ್ನುವಂಥ ವಿಷಯಗಳೇನು ಬರ್ತಾವೆ, ಆ ಪೈಕಿ ಅಲ್ಲಿ ಈ ವಿಷಯಗಳು ಕವರ್ ಆಗ್ತವೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡೋದ್ರಿಂದ ನಿಮ್ಗೆ EVS ಎಷ್ಟರ ಮಟ್ಟಿಗೆ ಆ ಪ್ರಶ್ನೆಗಳನ್ನು ಕೇಳ್ತಾರೆ ಏನು ಅಂತ ಹೇಳ್ತಾರೆ. Don't worry, ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಒಂದು ಇಟ್ಕೊಂಡು ನಾನೇ ಕಂಪ್ಲೀಟ್ ಅನಾಲಿಸಿಸ್ ಮಾಡ್ತೀನಿ. ಎಷ್ಟು ಡೀಪ್ ಓದಬೇಕು, ಎಷ್ಟು ಅಂಶಗಳನ್ನು ಕವರ್ ಮಾಡಬೇಕು, ಯಾವ ಯಾವ ವಿಷಯಗಳಿಗೆ ಫೋಕಸ್ ಮಾಡಬೇಕು, ಎಲ್ಲಿಂದ ಹೆಚ್ಚು ಅಂಕಗಳನ್ನು ಕೇಳ್ತಾರೆ ಇತ್ಯಾದಿ ಸಾಕಷ್ಟು ವಿಷಯಗಳನ್ನು, ಸ್ಟ್ರಾಟಜಿಗಳನ್ನು ಖಂಡಿತವಾಗಿಯೂ ನಾನು ನಿಮ್ಮ ಜೊತೆಗೆ ಆದಷ್ಟು ಬೇಗ ಹಂಚ್ಕೊಳ್ತೀನಿ. ಅಲ್ಲಿಗೆ ಪೇಪರ್ 1 ಮುಗೀತು. Psychology, English grammar, Kannada grammar, EVS and maths paper 1 ಮುಗೀತು. ಇಲ್ಲಿಂದ ಪೇಪರ್ 2 ಆರಂಭ ಆಗ್ತದೆ. ಪೇಪರ್ 2 ಒಳಗೆ ಸೇಮ್ ಇರ್ತದೆ, ಸೈಕಾಲಜಿ, ಕನ್ನಡ, ಇಂಗ್ಲೀಷ್ 3 ಸೇಮ್, 90 ಮಾರ್ಕ್ಸು. ಇನ್ನು 60 ಮಾರ್ಕ್ಸು ಆರ್ಟ್ಸ್ ಮತ್ತು ಕಾಮರ್ಸ್ನವರಿಗೆ ಸೋಷಿಯಲ್ ಸೈನ್ಸ್ ಇದ್ರೆ, ಸೈನ್ಸ್ನವರಿಗೆ ಸೈನ್ಸ್ ಮತ್ತು ಮ್ಯಾಥ್ಸ್ ಇರ್ತದೆ. ಸೊ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ಮತ್ತು ಗಣಿತ, ಸೈನ್ಸ್ನವರಿಗೆ ವಿಜ್ಞಾನ ಮತ್ತು ಗಣಿತ, ಆರ್ಟ್ಸ್ನವರಿಗೆ ಸಮಾಜ ವಿಜ್ಞಾನ ಇರ್ತೈತಿ. ಪತ್ರಿಕೆ 2ರೊಳಗ ಸಮಾಜ ವಿಜ್ಞಾನ ಅಥವಾ ವಿಜ್ಞಾನ ಮತ್ತು ಗಣಿತ ವಿಷಯದ 60 ಪ್ರಶ್ನೆ ಇರ್ತಾವ, 60 ಅಂಕಗಳು ಇರ್ತಾವ. 6ರಿಂದ 10ನೇ ತರಗತಿಯ ಪುಸ್ತಕಗಳನ್ನು ಓದೋದು the best. ಇಲ್ಲಿ ಮತ್ತೆ ನಾ ಬೇರೆ ನಿಮ್ಗೆ ಯಾವುದೇ ಆಥರ್ಸನ್ನು ರೆಫರ್ ಅಥವಾ ರೆಕಮೆಂಡ್ ಮಾಡಕ್ಕೆ ಹೋಗಂಗಿಲ್ಲ.
Because directly ಇವು ಪುಸ್ತಕದಿಂದ ನೇರವಾಗಿ ಬರುವಂತಹ ಪ್ರಶ್ನೆಗಳು ಹತ್ತತ್ತು ಅಂಕಗಳ ಪೆಡಾಗಜಿ ಮೇಲೂ ಬರ್ತಾವೆ ನಿಮಗೆ ಇಲ್ಲಿ. ಸೊ ಅಲ್ಲಿ ಪೆಡಾಗಜಿನ ನೀವು ಓದ್ಕೊಳ್ಬಹುದು. ಅದನ್ನು ಬಿಟ್ಟರೆ ಗೌರ್ಮೆಂಟ್ ಎಡಿಷನ್ ಪುಸ್ತಕಗಳು the best ಪುಸ್ತಕಗಳು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Because ಕಳೆದ ವರ್ಷದ ಪ್ರಶ್ನೆ ಪತ್ರಿಕೆನ ನೋಡಿದಾಗ ಯಾವೊಂದು ಪ್ರಶ್ನೆ ಕೂಡ ಹೊರಗಿನಿಂದ ಬಂದಿಲ್ಲ. ಪುಸ್ತಕವನ್ನು ಅಂದರೆ ಸರ್ಕಾರಿ ಪಠ್ಯ ಪುಸ್ತಕವನ್ನು ಹೊರತುಪಡಿಸಿ ಯಾವುದೇ ಪ್ರಶ್ನೆಗಳು ಬರೋಂಗಿಲ್ಲ. ಸೊ ಬೋಧನಾಶಾಸ್ತ್ರಕ್ಕಾಗಿ ನೀವು ಬಿ.ಎಡ್ ಪುಸ್ತಕಗಳನ್ನು ಓದ್ರಿ, ಅಲ್ಲಿ ಬೋಧನಾಶಾಸ್ತ್ರ ಅಂತ ಪುಸ್ತಕ ಸಿಗ್ತಾವೆ ನಿಮಗೆ. ಅದನ್ನು ಬಿಟ್ಟರೆ ಗೌರ್ಮೆಂಟ್ ಎಡಿಷನ್ ಬುಕ್ಕನ್ನು 6ರಿಂದ 10ನೇ ತರಗತಿ ಓದೋದು ಬಹಳ ಸೂಕ್ತವಾದಂಥದ್ದು. ಅದು ಸೋಷಲ್ ಸೈನ್ಸ್ ಆದರೂ ಆಗಲಿ ಅಥವಾ ಸೈನ್ಸ್ ಮ್ಯಾಥ್ಸ್ ಆದರೂ ಆಗಲಿ. ಹಳೆಯ ಪ್ರಶ್ನೆ ಪತ್ರಿಕೆಯ ಒಳಗೆ ನಿಮ್ಗೆ ಇದರದ್ದೊಂದು ಕ್ಲಿಯರ್ ಪಿಕ್ಚರ್ ಸಿಗ್ತದೆ. ಡೆಫಿನೆಟ್ಲಿ ಅದರ ಬಗ್ಗೆ ನಾನು ನಿಮಗೆ ಆದಷ್ಟು ಬೇಗ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ತಗೊಂಡು ಮತ್ತೊಂದಿಷ್ಟು ಪ್ರಮುಖ ಈ TETಗೆ ಸಂಬಂಧಪಟ್ಟಂಥ ಹಲವಾರು ವಿಷಯಗಳನ್ನು ನಿರಂತರವಾಗಿ ಇನ್ಮೇಲೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ಸೊ ಸಾಧ್ಯವಿರುವಷ್ಟು ಉತ್ತಮ ಪುಸ್ತಕಗಳನ್ನು ಈ ಒಂದು ವಿಡಿಯೋ ಮೂಲಕ ನಿಮಗೆ ಸಜೆಸ್ಟ್ ಮಾಡಿದ್ದೀನಿ. ಎಲ್ಲ ವಿಷಯದಲ್ಲೂ ಕೂಡ ಹಲವು ಪುಸ್ತಕಗಳನ್ನು ತಗೊಂಡು ಓದಕ್ಕೆ ಹೋಗಬೇಡಿ, ಒಂದು ಪುಸ್ತಕವನ್ನು ತಗೊಂಡು ಹಲವು ಬಾರಿ ಓದಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿ ಆಗಿದೆ ಅಂತ ಭಾವಿಸ್ಕೊಂಡು ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.